ಬೆಳಗಾವಿಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದ ಅಧಿವೇಶನವನ್ನು ನಡೀತಾ ಇದೆ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಅದರ ಅಂಗವಾಗಿ ಈಗಾಗಲೇ ಸರ್ಕಾರ ಈ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಹಾಗೂ ಸರ್ಕಾರದ ನಿಲುವನ್ನ ಜನತೆಗೆ ತಿಳಿಸುವಂತಲ್ಲಿ ಯಶಸ್ವಿ ಆಗ್ತಾ ಇದೆ. ಅದರ ಜೊತೆಗೆ ವಿರೋಧ ಪಕ್ಷಗಳನ್ನು ಸರ್ಕಾರಕ್ಕೆ ಅಡೆತಡೆಯಲ್ಲಿ ತರಲು ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಅಂಗವಾಗಿ ನಾವೀಗ ಆಹಾರ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಅವ್ರ ಜೊತೆ ನಾವು ಇದ್ದೇವೆ. ಸರ್ಕಾರದ ಮತ್ತು ಈಗ ಪ್ರಸ್ತುತ ರಾಜಕಾರಣದ ಕುರಿತಾಗಿ ನಾವು ಅವ್ರ ಜೊತೆ ಚರ್ಚಿಸೋಣ. ಸರ್, ಯಾವ ರೀತಿ ಈಗ ಒಂದು ಈ ಚಳಿಗಾಲ ಅಧಿವೇಶನವನ್ನು ನೋಡ್ತೀರಿ ಸರ್?
ಉತ್ತರ ಕರ್ನಾಟಕಕ್ಕೆ ಆದ್ಯತೆ ಕೊಡಬೇಕನ್ನೋದೇ ನಮ್ಮ ಮೂಲ ಉದ್ದೇಶ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ನಾವೆಲ್ಲ ಕೂಡ ಸೇರಿ ಇದಕ್ಕೆ ವಿಶೇಷವಾಗಿ ಎಚ್.ಕೆ. ಪಾಟೀಲ್ ಅವರು, ನಮ್ಮ ಸತೀಶ್ ಜಾರಕಿಹೊಳಿ, ಶಿವಾನಂದ ಪಾಟೀಲ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಈ ಭಾಗದ ಎಲ್ಲ ಮಂತ್ರಿಗಳು ಹೆಚ್ಚು ಒತ್ತು ಕೊಟ್ಟು ಮೊಟ್ಟ ಮೊದಲನಾಗಿ ಕಬ್ಬು ಬೆಳೆಗಾರರಿಗೆ ಪರಿಹಾರವನ್ನು ಕೊಟ್ಟಿದ್ದೇವೆ. ಎರಡನೇದಾಗಿ ಮೆಕ್ಕೆಜೋಳವನ್ನು ಖರೀದಿ ಮಾಡುವಂಥ ಒಂದು ನಿರ್ಣಯ ಮಾಡಿಕೊಂಡಿದ್ದೀವಿ. ಬಹಳ ಮಹತ್ತರವಾದಂಥ ಏನು ನೀರು ಮುಳುಗಡೆ ಆಗ್ತದೆ ಆಲ್ಮಟ್ಟಿ ಡ್ಯಾಮ್ ಹತ್ರ, ಅದರ ಪ್ರತಿ ರೈತರಿಗೂ ಕೂಡ ನೀರಾವರಿಗೆ 40 ಲಕ್ಷ ಮತ್ತು ಕೃಷಿ ಮಳೆ ಆಧಾರಿತಕ್ಕೆ 30 ಲಕ್ಷ ರೂಪಾಯಿನಂತೆ ಕೊಡುವಂಥ ನಿರ್ಣಯಗಳನ್ನು ಮಾಡಿದ್ದೇವೆ. ಸಂಪೂರ್ಣವಾಗಿ ನಾವು ಈ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ. ಉತ್ತರ ಕರ್ನಾಟಕದ ಹೃದಯ ಭಾಗವಾದಂಥ ಬೆಳಗಾಂ ಇವತ್ತಿಲ್ಲಿ ಸೆಷನ್ ನಡೀತಾ ಇದೆ. ನಾವೆಲ್ಲರೂ ಕೂಡ ರೈತರ ಪರವಾದಂಥ ನಿರ್ಣಯಗಳನ್ನು ಮಾಡಿದ್ದೇವೆ. ಈ ವಿಷಯದಲ್ಲಿ ಎರಡು ಗಂಭೀರವಾದಂಥ ವಿಷಯ, ಕಬ್ಬು ಬೆಳೆಗಾರರ ತೀರ್ಮಾನ ತೆಗೆದುಕೊಳ್ಬೇಕಾದ್ದು, ಅದರ ರೇಟ್ ಫಿಕ್ಸ್ ಮಾಡುವಂಥದ್ದು ಕೂಡ ಕೇಂದ್ರ ಸರ್ಕಾರ. ಎರಡನೇದು ಮೆಕ್ಕೆಜೋಳ, ಈಗ ರಾಗಿ, ಜೋಳ, ಭತ್ತ ಇವಕ್ಕೆಲ್ಲ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡೋದು ಮೆಕ್ಕೆಜೋಳದ್ದು ಕೇಂದ್ರ ಸರ್ಕಾರ. ಅವರು ಕೊಡ್ಬೇಕಾಗಿದೆ. ಯಾವ ರೀತಿ ರಾಗಿಯನ್ನು ಕೊಡ್ತಾ ಇದ್ದಾರೆ ಆ ರೀತಿ ಮೆಕ್ಕೆಜೋಳವನ್ನು ಕೂಡ ಅವರು ಪ್ರೊಕ್ಯೂರ್ ಮಾಡಬೇಕಾಗಿದೆ. ಅದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ನಾವು ಮಧ್ಯಪ್ರವೇಶ ಮಾಡಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಕೇಂದ್ರ ಸರ್ಕಾರ ಎರಡು, ಒಂದು ಕಬ್ಬು ಬೆಳೆಗಾರರ ಹಿತರಕ್ಷಣೆ ಮಾಡಲಿಲ್ಲ. ಎರಡು, ಮೆಕ್ಕೆಜೋಳ ಬೆಳೆದವರು ರೈತರನ್ನು ಕೂಡ ಹಿತರಕ್ಷಣೆ ಮಾಡಲಿಲ್ಲ. ಅವರು ಮಧ್ಯಪ್ರವೇಶ ಮಾಡಿ ಈ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಾಯಿತು. ಅದರಲ್ಲಿ ಸಂಪೂರ್ಣ ವಿಫಲವಾಗಿತ್ತು. ಆದರೂ ಕೂಡ ಕರ್ನಾಟಕ ಸರ್ಕಾರ ಇದಕ್ಕೆ ನಮ್ಮ ಭಾಗದ ರೈತರು ಅವ್ರಿಗೆ ಏನು ಮಾಡಬೇಕನ್ನೋದನ್ನು ಡಿಸೈಡ್ ಮಾಡಿ ಈಗಾಗಲೇ ಮೂರು ವಿಷಯಗಳನ್ನು, ಉತ್ತರ ಕರ್ನಾಟಕದ ವಿಷಯಗಳನ್ನು ಸಂಪೂರ್ಣವಾಗಿ ಕೈಗೆತ್ತಿಕೊಂಡು ನಮ್ಮ ಸರ್ಕಾರ ಅವರಿಗೆಲ್ಲರೂ ಕೂಡ ಅನುಕೂಲ ಮಾಡ್ತಾ ಇದೆ.
ಸರ್, ಈಗಾಗಲೇ ಬಿಜೆಪಿನೂ ಕೂಡ ಸರ್ಕಾರದ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನ ಅಥವಾ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಇದೆ ಸರ್. ಇದ್ರ ತಾವು ಯಾವ ರೀತಿ ನೋಡ್ತಾರೆ ಸರ್ ಇದ್ರ ಕಡೆ?
ನಾವೀಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಇಲ್ಲಿ ಒತ್ತು ಕೊಟ್ಟಿದ್ದೀವಿ. ಅವರು ರಾಜಕೀಯವಾಗಿ ಮಾಡುವಂಥದ್ದು ರಾಜಕೀಯ ಪ್ರೇರಣೆ ಇದು. ಆದರೆ ಬಿಜೆಪಿಯವರು ಮಾಡುವಂಥದ್ದಕ್ಕೆ ನಾವು ನಿಭಾಯಿಸುವಂಥ ಶಕ್ತಿ ನಮಗಿದೆ. ಯಾವುದಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಈಗಾಗಲೇ ನಾವು ಮೂರು ವಿಷಯಗಳನ್ನು ಚರ್ಚೆ ಅಲ್ಲ, ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇಂತಹ ಸಂದರ್ಭದಲ್ಲಿ ಅವರು ಮಾಡೋ ಅವಶ್ಯಕತೆ ಇಲ್ಲ. ಆದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಹೋರಾಟ ಮಾಡೋ ಹಕ್ಕಿದೆ, ಅವರು ಮಾಡಲಿ, ನಾವು ಅದನ್ನು ನಿಭಾಯಿಸ್ತೀವಿ.
ಸರ್, ಸಂದರ್ಭ ಈಗಾಗಲೇ ಮುಖ್ಯಮಂತ್ರಿಗಳ ಬದಲಾವಣೆ ಸಂದರ್ಭ ಬಂದಲ್ಲಿ ದಲಿತ ಮುಖ್ಯಮಂತ್ರಿಗಳ ಆಗ್ಬೇಕು ಅನ್ನುವಂಥದ್ದೊಂದು ಕೂಗು ಸಮುದಾಯ ಕಡೆಯಿಂದ ಬರ್ತಾ ಇದೆ ಸರ್. ತಮ್ಮ ಹೆಸರನ್ನು ಮುಂಚೂಣಿಯಲ್ಲಿ ಓಡಿ ಬರ್ತಾ ಇದೆ. ಯಾವ ರೀತಿ ಇದನ್ನ ನೀವು ನೋಡ್ತೀರಿ ಸರ್?
ಇದೆಲ್ಲ ವಿಷಯಗಳನ್ನು ಕೂಡ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಇದೇನು ಇವತ್ತಲ್ಲ, ಸುಮಾರು ನಮ್ಮ ಖರ್ಗೆ ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, CLP ನಾಯಕರು ಇದ್ದಂಥ ಕಾಲದಿಂದನೂ ಈ ದಲಿತ ಮುಖ್ಯಮಂತ್ರಿ ಆಗ್ಬೇಕನ್ನೋ ಪ್ರಸ್ತಾಪ ಇದೆ. ಆದರೆ ಇಲ್ಲಿವರೆಗೂ ಅವಕಾಶ ಆಗಿಲ್ಲ. ಆದರೆ ಈ ವಿಷಯದಲ್ಲಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಒಟ್ಟಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ತೀರ್ಮಾನವನ್ನು ಮಾಡೋದು ಹೈಕಮಾಂಡ್ ಅನ್ನೋದ್ರಿಂದ ಅದನ್ನು ಹೆಚ್ಚಿಗೆ ನಾವು ಪ್ರಸ್ತಾಪ ಮಾಡೋ ಅವಶ್ಯಕತೆ ಇಲ್ಲ.
ಸರ್, ಇವು KPCC ಅಧ್ಯಕ್ಷರು ಕಳೆದ 2 ವರ್ಷಗಳ ಹಿಂದೆ ಒಂದು ವಾಕ್ಯ ಮಾಡ್ತಾರೆ ಸರ್, ದಲಿತರಿಗೆ ನಾವು ಅನ್ಯಾಯ ಮಾಡಿದೀವಿ ಅಧಿಕಾರ ಹಂಚಿಕೆ ಸ್ಥಿತಿಯಲ್ಲಿ, ಆ ಅನ್ಯಾಯವನ್ನ ಈ ಸರಿಪಡಿಸುವ ಸಂದರ್ಭ ಬಂದಿದೆ ತಮಗೆ ಅನಿಸ್ತಾ ಇದೆ ಸರ್, ತಾವು ಹಿರಿಯ ನಾಯಕರಾಗಿ ಯಾವ ರೀತಿ?
ಇಲ್ಲ, ಅದನ್ನು ಅವ್ರನ್ನೇ ಕೇಳಬೇಕು. ನಾವು ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಬದ್ಧವಾಗಿರ್ತೀವಿ. Thank you
sir, thank you sir. ಇದಾಗಿತ್ತು ಆಹಾರ ಸಚಿವರು ಕೆ ಎಚ್ ಮುನಿಯಪ್ಪ ಅವರು ಈಗಾಗಲೇ ರಾಜ್ಯ ಸರ್ಕಾರದ ಒಂದು ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಬಿಜೆಪಿ ಕೂಡ ತಮ್ಮ ಪ್ರತಿಭಟನೆಯನ್ನ ತೆಗೆದುಕೊಂಡು ಹೋಗ್ತಾ ಇದೆ, ಅದರಲ್ಲಿ ಅರ್ಥ ಇಲ್ಲ ಅನ್ನುವಂಥ ವ್ಯಾಖ್ಯಾನವನ್ನ ಮಾಡಿದ್ದಾರೆ. ಅದರಂತೆ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಹೈಕಮಾಂಡ್ ವಿಚಾರ ಬಿಟ್ಟಿದ್ದು, ಅದನ್ನ ನಾವು ಕಟ್ಟುಪರವಾಗಿ ನಾವು ಪಾಲಿಸುತ್ತೇವೆ ಎಂದು ಒಂದು ತಮ್ಮ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ರಾಜಕೀಯ ಯಾವ ರೀತಿ ತಿರುವು ನೀಡಲಿದೆ, ಕರ್ನಾಟಕ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿಗೆ ಸಿಗಲಿದಾರ ಅನ್ನೋದನ್ನ ಕಾದು ನೋಡೋಣ. ಪಂಚಾಯತ್ ಸ್ವರಾಜ್ ಸಮಾಚಾರ, ರತ್ನಾಕರ್ ಗೌಂಡಿ, ಸುವರ್ಣಸೌಧ, ಬೆಳಗಾವಿ.